ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಇವತ್ತು ಗುಲಾಬ್ ಜಾಮೂನನ್ನು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ಆಗಿರುತ್ತೆ ಹಾಗೂ ತುಂಬಾ ಸುಲಭ. ಮನೆಯಲ್ಲೇ ಎಲ್ಲ ವಸ್ತುಗಳು ಸಿಗುತ್ತೆ. ಹಾಗಾಗಿ ಈ ಒಂದು ಗುಲಾಬ್ ಜಾಮೂನನ್ನು ಮಾಡ್ತಾಯಿದ್ದೀನಿ. ಪಾರ್ಟಿ ಫಂಕ್ಷನ್ಗಳಲ್ಲಿ ಹಾಗೂ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಇಮ್ಮಿಡಿಯೇಟಾಗಿ ಈ ಒಂದು ರೆಸಿಪಿನ ನೀವು ಮಾಡ್ಬೋದು ಇನ್ಸ್ಟೆಂಟಾಗಿ. ಬನ್ನಿ, ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಎರಡರಿಂದ ಮೂರು ಚಮಚದಷ್ಟು ರವೆಯನ್ನು ತೊಗೊಂಡಿದ್ದೀನಿ, ನಾರ್ಮಲ್ ರವೆ. ಒಂದು ಕಪ್ಪಷ್ಟು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟನ್ನು ಸಹ ನೀವಿಲ್ಲಿ ಬಳಸ್ಬೋದು. ಇದಕ್ಕೆ ಒಂದು ಎರಡು ಕಪ್ಪಷ್ಟು ನಾನು ಸಕ್ಕರೆಯನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದಕ್ಕೆ ಒಂದು ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪಾಕವನ್ನು ಮಾಡ್ಕೊಳ್ಳೋಣ. ಅದನ್ನು ನಾನು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ ಪೌಡ್ರ್ಗಳನ್ನ. ನೀವು ಚಿರೋಟಿ ರವೆ ಇದ್ದರೆ ಅದನ್ನು ಬಳಸ್ಬೋದು, ನಾರ್ಮಲ್ ರವೆ ಇದ್ದರೂ ಅದನ್ನು ಸಹ ಬಳಸ್ಬೋದು. ಎಲ್ಲವನ್ನು ಹಾಕಿ ಮಿಕ್ಸಿಯಲ್ಲಿ ಮಿಕ್ ಇದು ಮಾಡಿದಾಗ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಒಂದು ಪೌಡರ್ ರೆಡಿ ಆಗುತ್ತೆ. ಇಲ್ಲಿ ಸಕ್ಕರೆ ಪಾಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಏಲಕ್ಕಿಯನ್ನು ಸಹ ಹಾಕಿದ್ದೀನಿ. ಬೇಕಂದರೆ ನೀವು ಫುಡ್ ಕಲರನ್ನು ಸಹ ಇಲ್ಲಿ ಹಾಕ್ಕೊಳ್ಬೋದು. ಇದಿವಾಗ ಬಾಯ್ಲ್ ಆಗ್ತಾ ಇದೆ. ಇದೆ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಏನಾದರೂ ಕಸ ಏನಾದರೂ ಇದ್ದರೆ ಅದನ್ನೆಲ್ಲ ಮೇಲೆ ಬರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಒಂದೆರಡು ಚಮಚದಷ್ಟು ಇಲ್ಲಿ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಮೇಲ್ಗಡೆ ಎಲ್ಲ ಬರ್ತಾ ಇದೆ ಕಸ, ಅದನ್ನ ಇದನ್ನೆಲ್ಲ ಇವಾಗ ತೆಗಿಯೋಣ. ಸೊ ಸಕ್ಕರೆ ಆವಾಗ ಕ್ಲಿಯರಾಗಿ ಬರುತ್ತೆ. ಇದಾದ ನಂತರ ನಮಗೆ ಒಂದೆಳೆ ಪಾಕ ಅವಶ್ಯಕತೆ ಇಲ್ಲ. ಇಲ್ಲಿ ಸ್ವಲ್ಪ ಅಂಟಂಟಾಗಿರುವಂತಹ ಪಾಕ ನಮಗೆ ಬೇಕಾಗುತ್ತೆ. ಅಲ್ಲಿವರೆಗೂ ಸಕ್ಕರೆಯನ್ನು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ ನಾವು. ಸ್ವಲ್ಪ ಅಂಟಂಟಾದ ಪಾಕ ಜೇನುತುಪ್ಪ ಥರ ಇದ್ದರೆ ಸಾಕು. ಅಷ್ಟಾದರೆ ಇದಿವಾಗ ಆಗಿದೆ, ಕುದೀತಾ ಇದೆ. ಇವಾಗ ನಾವು ನಾವು ಮಾಡಿರುವಂಥ ಪೌಡರನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ರವೆ, ಮೈದಾ ಹಾಗೂ ಹಾಲಿನ ಪುಡಿ. ಹಾಗೆ ಇಲ್ಲಿ ಸ್ವಲ್ಪ ಬಿಸಿ ಇರೋ ಹಾಲೇ, ಬಿಸಿ ಮಾಡಿರುವಂಥ ಹಾಲು, ಅದನ್ನೇ ಇಲ್ಲಿ ಹಾಕಿ ನಾನು ಇವಾಗ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ನಾದೋದು ಬೇಕಾಗೋಲ್ಲ, ಸ್ವಲ್ಪ ನೀವು ಇದು ಮಿಕ್ಸ್ ಆಗಿ ಒಂದು ಉಂಡೆ ಥರ ಆದರೆ ಸಾಕು, ಜಾಸ್ತಿ ನಾದಬಾರ್ದು ಹಿಟ್ಟನ್ನು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ.
ಈ ಥರ ಉಂಡೆ ಕಟ್ಟೋ ಹದಕ್ಕೆ ಬಂದರೆ ಸಾಕು. ಜಾಸ್ತಿ ತೆಳ್ಳಗೆ ಮಾಡ್ಕೋಬೇಡಿ ಹಿಟ್ಟನ್ನು. ಇದಿವಾಗ ಜಾಮೂನನ್ನು ಹಿಟ್ಟು ರೆಡಿಯಾಗಿದೆ. ಇದನ್ನು ಇವಾಗ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಕ್ರ್ಯಾಕ್ಸ್ ಬರಬಾರ್ದು ಉಂಡೆಯಲ್ಲಿ, ಆ ರೀತಿಯಾಗಿ ಉಂಡೆಯನ್ನು ರೆಡಿ ಮಾಡ್ಕೊಳ್ಳಿ. ಆಗ್ತಿಲ್ಲ ಅಂದರೆ ಸ್ವಲ್ಪ ತುಪ್ಪ ಕೈಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಾಲನ್ನು ಸಹ ನೀವಿಲ್ಲಿ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಈ ಥರ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಳಿ. ಸೊ ಈ ಥರ ಉಂಡೆ ರೆಡಿ ಆಗುತ್ತೆ ಆರಾಮಾಗಿ. ಇಲ್ಲಿ ಸ್ವಲ್ಪ ಕ್ರ್ಯಾಕ್ಸ್ ಬಂದಿದೆ, ಹಾಗಾಗಿ ನಾನು ಸ್ವಲ್ಪ ಹಾಲನ್ನು ಹಾಕಿ ಉಂಡೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ಮತ್ತೆ ನೋಡಿ, ಈ ಥರ ಕ್ರ್ಯಾಕ್ಸ್ ಇಲ್ದಿರೋ ಹಾಗೆ ರೆಡಿ ಆಗಬೇಕು ಉಂಡೆ ಎಲ್ಲ. ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನ ನಾನು ರೆಡಿ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ರೆಡಿಯಾಗಿದೆ ಈ ರೀತಿಯಾಗಿ. ಇವಾಗ ಆಯಿಲನ್ನು ಇಟ್ಟಿದ್ದೀನಿ, ಆಯಿಲ್ ಕಾದಿದೆ. ಇದಕ್ಕೆ ಎಲ್ಲ ಜಾಮೂನನ್ನು ಇವಾಗ ಬಿಡೋಣ. ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡು ಇದನ್ನು ಫ್ರೈ ಮಾಡಿ. ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡಬೇಡಿ, ಒಳಗಡೆ ಬೇಯೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ನಾನು ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಉಂಡೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಅಗಲವಾದ ಕಡಾಯಿಯನ್ನು ತೊಗೊಂಡಿದ್ದೀನಿ, ಆದ್ದರಿಂದ ಎಲ್ಲ ಉಂಡೆಗಳು ಬಂದಿದೆ. ಈ ಥರ ಟರ್ನ್ ಮಾಡ್ತಾ ಮಾಡ್ತಾ ಎಲ್ಲ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ, ಒಳಗಡೆ ಎಲ್ಲ ಬೇಯಬೇಕು. ಇದೊಂದು ಇನ್ಸ್ಟೆಂಟ್ ಆಗಿರುವಂತಹ ಜಾಮೂನ್, ಆರಾಮಾಗಿ ಮಾಡ್ಬೋದು. ನೋಡಿ, ಎಲ್ಲ ಫ್ರೈ ಆಗಿದೆ. ಹಾಗೆ ನನ್ನ ಚಾನಲ್ನೆಲ್ಲ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ಸ್ ಕೂಡ ಮಾಡಿ. ಇದು ಇವಾಗ ರೆಡಿಯಾಗಿದೆ. ಇದನ್ನೆಲ್ಲ ಇವಾಗ ಇದೇ ತಗೊಳ್ತೀನಿ. ಇದನ್ನೆಲ್ಲ ಯಾವ್ಯಾವುದು ರೆಡಿಯಾಗಿದೆ ಅದನ್ನೆಲ್ಲ ತೆಗೀತಾ ಇದ್ದೀನಿ. ಇವಾಗ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋಣ. ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಸಕ್ಕರೆ ಪಾಕಕ್ಕೆ ಈ ಜಾಮೂನ್ಗಳನ್ನ ಹಾಕ್ಕೊಳ್ಬೇಕು. ಇದನ್ನು ಒಂದು ಎರಡು ಮೂರು ಗಂಟೆಗಳ ಕಾಲ ಇಟ್ಟರೆ ಚೆನ್ನಾಗಿ ಪಾಕ ಎಳ್ ಎಳ್ಕೊಳ್ಳುತ್ತೆ ಹಾಗೂ ಗುಲಾಬ್ ಜಾಮೂನ್ ರೆಡಿಯಾಗತ್ತೆ. ತುಂಬಾ ಸಾಫ್ಟಾಗಿರುವಂತಹ ರಸಭರಿತವಾದ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ತುಂಬಾ ಈಸಿ, ಮೂರು ಇಂಗ್ರೀಡಿಯೆಂಟ್ಸಿಂದನೇ ಈ ಒಂದು ಜಾಮೂನ್ ರೆಡಿ ಆಗುತ್ತೆ. ಜಾಸ್ತಿ ಪದಾರ್ಥಗಳ ಅವಶ್ಯಕತೆಯೂ ಇಲ್ಲ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿ.